ನಮಸ್ಕಾರ ಎಲ್ಲರಿಗೂ ಸ್ವಾಗತ ಹೊಸ ವಿಡಿಯೋಗೆ. ನಾನು ಪ್ರೀತಿಯ ಕನ್ನಡಿಗ Prince. Welcome to Prince loft YouTube channel. So ಹತ್ತತ್ರ ಹದಿನಾಲ್ಕು ದಿವಸ ಆಯ್ತಲ್ವಾ ವೀಡಿಯೋಗಳೇ ಬಿಟ್ಟು. ಹಾಂ, ಹನ್ನೆರಡು ಹದಿಮೂರು ದಿವಸ ಅಂತೂ ಆಯ್ತು ಗುರು ಮ್ಯಾಕ್ಸಿಮಮ್ಮು. ಏನಕ್ಕೆ ಬಿಟ್ಟಿಲ್ಲ? ತುಂಬ ಜನ ಫೋನ್ ಮಾಡಿದ್ರಿ, ಮೆಸೇಜ್ಗಳು ಮಾಡಿದ್ರಿ, ನಿಮಗೆಲ್ಲ ರಿಪ್ಲೈ ಮಾಡಿದ್ದೀನಿ. ತುಂಬ ಜನ ಕೇಳಿದವ್ರಿಗೆಲ್ಲ ಹೇಳಿದ್ದೀನಿ ಏನಕ್ಕೆ ಬಿಟ್ಟಿಲ್ಲ ಅಂತ. ಏನಿಲ್ಲ ಗೈಸ್, ಸ್ವಲ್ಪ ಪರ್ಸ್ನಲ್ ಪ್ರಾಬ್ಲಮಲ್ಲಿ ನಾನು ಇದಾಗಿ ಹೋಗಿದ್ದೆ. ಸೊ ಅದರಿಂದ ಅದರಿಂದ ಸ್ವಲ್ಪ ಆಚೆ ಬರೋಕ್ಕೆ ಟೈಮ್ ಬೇಕಾಯಿತು. ಸೊ ಏನೂ ಇಲ್ಲ, ಸ್ವಲ್ಪ ಮತ್ತೆ ಡೌನ್ಫಾಲ್ ಆಗ್ತಿರೋ ಥರ. ಆ ಥರ ಡೌನ್ಫಾಲ್ ಆದಾಗ ಎಲ್ಲರೂ ಏನು ಮಾಡ್ತಾರೋ ಗೊತ್ತಿಲ್ಲ, ನಾನಂತೂ ಡೈರೆಕ್ಟು ಗಾಡಿ ಎತ್ಕೋ ಸೀದಾ ಧರ್ಮಸ್ಥಳ ಹೋಗು, ಒಂದು ಕೈ ಮುಕ್ಕೋ, ಏನಾಯ್ತು ಅದು ಬೇಡ್ಕೋ ಬಾ, ಅಷ್ಟೇ ಮಾಡೋದು ನಾನು. ಸೊ ಧರ್ಮಸ್ಥಳ ಅದು ಇದು ಅಂತ ಸ್ವಲ್ಪ ಸುತ್ತಾಡ್ತಿದ್ದೆ ದೇವಸ್ಥಾನಗಳು, ಅದರಿಂದ ಸ್ವಲ್ಪ ವೀಡಿಯೋಸ್ ಎಲ್ಲ ಮಾಡೋಕ್ಕಾಗಿಲ್ಲ. ಮತ್ತು ಹೇಳಿದ್ದೆ ಬಿಗ್ ಅಪ್ಡೇಟ್ ಕೊಡ್ತೀನಿ ಅಂತ, ಅದು ಅಷ್ಟೇ. ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ಬಿಗ್ ಅಪ್ಡೇಟ್ ಏನಾಯ್ತು ಅಂತ ನಿಮಗೆ ಗೊತ್ತಾಗುತ್ತೆ. ಹಾಗೆ ಮನೆ ಕಡೆಯಿಂದ ಸ್ವಲ್ಪ ಪ್ರಾಬ್ಲಮ್ಸು, ಬಿಟ್ಬಿಡು ಇದೆಲ್ಲ ಏನಕ್ಕೆ, ಏಜ್ ಆಯ್ತಾ ಬಂತು ಗೈಸ್, ವೀಡಿಯೋ ಮಾಡ್ಕೊಂಡಿರ್ತೀನಿ, ಹಿಂಗೆ ಓಡಾಡ್ಕೊಂಡಿರ್ತೀನಿ ಅಂದರೆ ಯಾರ ಮನೇಲೂ ಒಪ್ಪಲ್ಲ. ಅದಕ್ಕೋಸ್ಕರನೇ ನಾನು ಸ್ವಲ್ಪ ಅವ್ರ ಮಾತು ಕೇಳಬೇಕಲ್ವಾ. ಸೊ ಆ ಕಡೆ ಸ್ವಲ್ಪ ಕಾನ್ಸಂಟ್ರೇಷನ್ ಮಾಡ್ತಾಯಿದ್ದೆ. ಸೊ ಇನ್ಮೇಲೆ ವರಿ ಮಾಡ್ಕೊಂಬೇಡ್ರಿ, ಎಲ್ಲರಿಗೂ ಸಮ್ಮರ್ ಹಾಲಿಡೇಸ್ ಬರ್ತಾಯಿದೆ ಗೈಸ್. ಎಲ್ಲ ಸಮ್ಮರ್ ಹಾಲಿಡೇಸಲ್ಲಿ ಹುಷಾರಾಗಿರಿ. ಅದಕ್ಕಿಂತ ಮುಂಚೆ ಎಲ್ಲರೂ ನೆನ್ಪಿಕೊಳ್ಳಿ, ನಾನು ವೀಡಿಯೋ ಮಾಡ್ದಿರೋದಕ್ಕೆ ಇನ್ನೊಂದು ರೀಸನ್ ಐತೆ. ತುಂಬ ಜನ ಚಿಕ್ಕ ಚಿಕ್ಕ ಮಕ್ಕಳು ಅಡಿಕ್ಷನ್ ಥರ ಮಾಡ್ಕೊಂಬಿಟ್ಟಿರ ಚಾನಲ್ನ. ವೀಡಿಯೋಸ್ ಬಿಟ್ಟಿಲ್ಲ ಅಂದರೆ ಡೈಲಿ ವೆಯ್ಟ್ ಮಾಡ್ತಾಯಿದ್ದೀರಾ, ತುಂಬ ಜನ ಮೆಸೇಜ್ಗಳಾಗ್ತಾಯಿದ್ದೀರಾ. ಬಿಟ್ಬಿಡಿ ಅದನ್ನೆಲ್ಲ. ಎಕ್ಸಾಮ್ಸ್ ಐತೆ, ಎಕ್ಸಾಮ್ಸ್ ಓದ್ಕೊಳ್ಳಿ ಫಸ್ಟು. ಎಕ್ಸಾಮ್ಸ್ ಆದಮೇಲೆ ಮೂರು ತಿಂಗಳು ಎರಡು ತಿಂಗಳು ರಜಾ ಐತೆ, ಆರಾಮಾಗಿ ವೀಡಿಯೋಸ್ ನೋಡೋಣ, ಆರಾಮಾಗಿ ವೀಡಿಯೋಸ್ ಮಾಡೋಣ, ಅಕ್ಕಿಗ್ಲಿಕ್ಕನ ಅಕ್ಕಿಗ್ಲಾರ್ಸೋಣ, ಏನಾನ ಮಾಡೋಣ ಎರಡು ತಿಂಗಳಲ್ಲಿ. ಆದರೆ ಈ ಒಂದು ವೀಕೋ ಒಂದು ಮಂತು ಏನೋ ಇದೆ ಅದನ್ನ ಎಕ್ಸಾಮ್ಸ್ ಕಡೆ ಎಲ್ಲರೂ ಕಾನ್ಸಂಟ್ರೇಷನ್ ಮಾಡಿ. ಸೊ ಒಂದು ರೀಸನ್ ಅದು ಇರ್ಬೋದು, ನಾನು ವೀಡಿಯೋಗಳು ಕರೆಕ್ಟಾಗಿ ಬಿದ್ದಿರೋದಕ್ಕೆ ಮೇನ್ ರೀಸನ್ ಅದು ಅಂತ ಅಂದ್ಕೊಳ್ಳಿ. ಯಾಕಂತಂದರೆ ತುಂಬ ಜನ ಚಿಕ್ಕ ಚಿಕ್ಕ ಹುಡುಗರೇ ನೋಡೋದು ನನಗೆ ಗೊತ್ತು, ತುಂಬ ಚೆನ್ನಾಗಿ ಗೊತ್ತು ನನಗೆ. ಸೊ ಅದರಿಂದ ಹಾಗೆ ಮೊನ್ನೆ ಏನಪ್ಪ ಶಿವರಾತ್ರಿ ಇತ್ತು, ಅವತ್ತಷ್ಟೇ ದೇವಸ್ಥಾನಕ್ಕೆ ಹೋಗಿದ್ವಿ. ಅಲ್ಲೂ ಸ್ವಲ್ಪ ಜನ ಗುರ್ಸ್ಬಿಟ್ಟು ಮಾತಾಡ್ಸಿದ್ರು, ತುಂಬ ಖುಷಿ ಆಯ್ತು ಸೀರಿಯಸ್ ಆಗಿ. ಆ ಥರ ಎಲ್ಲ ನಮಗೆ ಗೊತ್ತಿಲ್ಲದಿರೋ ಪ್ಲೇಸ್ಗೆ ಹೋಗಿರ್ತೀವಿ, ಅಲ್ಲಿ ಗುರ್ತಿಟ್ಬಿಟ್ಟು ಮಾತಾಡಿಸ್ತಾರಲ್ಲ, ನೆಕ್ಸ್ಟ್ ಲೆವೆಲ್ ಫೀಲಿಂಗ್ ಅಂದ್ಕೊಳ್ಳಿ ಅದೆಲ್ಲ. ಅವರು ಕೇಳಿದ್ರು ಯಾಕೆ ಬ್ರೋ ವೀಡಿಯೋಸ್ ಬಿಡ್ತಿಲ್ಲ, ವೀಡಿಯೋಸ್ ಬಿಡಿ ಅಂತ. ಸೊ ಮಾತಾಡ್ಕೊಂಡು ಬಂದೆ ನಾನು ಕೂಡ. ಸೊ ವೀಡಿಯೋಸ್ ಬಿಡೋಣ ಇನ್ಮೇಲಿಂದ, ಇದೊಂದು ಚಿಕ್ಕ ಇನ್ಫಾರ್ಮೇಟಿವ್ ವೀಡಿಯೋ ಥರ ಮಾಡೋಣ ಅಂದ್ಬಿಟ್ಟು ಬಂದಿದ್ದಷ್ಟೇ. ದಾವಡಿ ಎಲ್ಲ ಫುಲ್ ಕ್ಲೀನಾಗೈತೆ. ಏನು ಅಂತಂದರೆ ಹತ್ತತ್ರ ಒಂದು ನಾಲ್ಕು ದಿವಸ ನಾನು ಬಂದೇ ಇಲ್ಲ ಅಂದ್ಕೊಳ್ಳಿ, ಹುಡುಗರೇ ನೋಡ್ಕೊಂಡಿದ್ರು ಪಾಪ, ಕ್ಲೀನಾಗಿ ನೋಡ್ಕೊಂಡಿದ್ದಾರೆ, ಚೆನ್ನಾಗಿ ನೋಡ್ಕೊಂಡಿದ್ದಾರೆ, ಅಕ್ಕಿಗಳಿಗೆಲ್ಲ ಮೇವು ಹಾಕಿದ್ದಾರೆ. ನಾನು ಇವಾಗ ಬಂದೆ, ಅಂದರೆ ಮೊನ್ನೆಯಿಂದ ಬರ್ತಾಯಿದ್ದೀನಿ ನಾನು, ಒಂದು ಟೂ ಡೇಸ್ ಹುಡುಗರಿಗೆ ಬಿಟ್ಟಿದ್ದೆ, ನೋಡ್ಕೊಂಡಿದ್ದಾರೆ. ಯಾಕಂತಂದರೆ ಇದ್ದಿಲ್ವಲ್ಲ ನಾನು. ಸೊ ಅದರಿಂದ ಎಲ್ಲ ಕ್ಲೀನಾಗಿ ನೋಡ್ಕೊಂಡಿದ್ದಾರೆ. ಯಾವ ಅಕ್ಕಿಗೂ ಏನೂ ಪ್ರಾಬ್ಲಮ್ ಇಲ್ಲ ಗೈಸ್, ಎಲ್ಲ ಅಕ್ಕಿಗಳು ಹೆಲ್ತಿಯಾಗಿದ್ದಾವೆ. ಹತ್ತತ್ರ ಇವಾಗ ನಮ್ಮ ಹತ್ರ ಒಂದು twenty four twenty five twenty five ಅಕ್ಕಿಗಳಿರ್ಬೋದು ಅಷ್ಟೇ. ಸೊ ಇನ್ನು ಸೆಕೆಂಡ್ ಪಿ ಯು ಸಿದು ಎಕ್ಸಾಮ್ ನಡೀತಾ ಐತಿ ಇವಾಗ, ಸೋಮವಾರದಿಂದ start. Second P U students ಯಾರ್ಯಾರು ಇದ್ದರೆ ಎಲ್ಲರಿಗೂ ಆಲ್ the best. ಚೆನ್ನಾಗಿ ಎಕ್ಸಾಮ್ ಬರೀರಿ, ಸ್ಟ್ರೆಸ್ ತೊಗೊಂಬಿಡ್ರಿ, ಏನಾಗಲಿ ಎಕ್ಸಾಮ್ ಬರೀರಿ, ಮುಂದೆ ನೋಡ್ಕೊಳ್ಳೋಣ ಅಂತ, ಓಕೆನಾ? ಪಾಸು ಫೇಲು ಮುಂದೆ ಎಕ್ಸಾಮ್ನ ಚೆನ್ನಾಗಿ ಮಾಡಿ, ಆದಷ್ಟು ಎಷ್ಟಾಗುತ್ತೋ ಅಷ್ಟು ಚೆನ್ನಾಗಿ ಮಾಡಿರಿ ಅಷ್ಟೇ. ಆಮೇಲೆ ನೋಡೋಣ ಸೀಲ್ಗೆ ಏನು ಅಂತ ಹೇಳ್ತೀನಿ ನಾನು ನಿಮಗೆ. ಅಷ್ಟು ಬೇಗ ಛತ್ರಿ ಓಡಿಸ್ಬೇಕು, ಅದಕ್ಕೆ ಸೆಕೆಂಡ್ ಪಿ ಯು ಎಕ್ಸಾಮ್ ಆದಮೇಲೆ ಛತ್ರಿ ಓಡಿಸೋಣ, ಓಕೆನಾ? ಸೆಕೆಂಡ್ ಪಿ ಯು ಎಕ್ಸಾಮ್ ಆದಮೇಲೆ ಪ್ರಜ್ಜುನು ಫ್ರೀ ಆಗ್ತಾನೆ. ಸೊ ಆವಾಗ ಒಟ್ಟಿಗೆ ಮಾಡಬೇಕು. ಯಾಕಂತಂದರೆ ಎಲ್ಲದನ್ನೂ ಒಬ್ಬನೇ ಮಾಡ್ತೀನಿ ಅಂದರೆ ಆಗಲ್ಲ. ಯಾಕಂತಂದರೆ ಅದಾದಮೇಲೆ ನನಗೆ ಇವಾಗ ಸೆಕೆಂಡ್ ಪಿ ಯು ಎಕ್ಸಾಮ್ ಮುಗಿಯುತ್ತೆ, ನಮಗೆ ಕಾಲೇಜ್ಗಳು ಸ್ಟಾರ್ಟ್ ಆಗುತ್ತೆ. So college, part time job ಏನಾನ ಒಂದು ಮಾಡಬೇಕು ಗುರು. ಅದರಿಂದ ನನಗೆ ಜಾಸ್ತಿ ಟೈಮ್ ಕೊಡೋಕ್ಕಾಗಲ್ಲ, ಅವನೇ ಜಾಸ್ತಿ ಟೈಮ್ ಕೊಡೋದು. ಸೊ ಅದರಿಂದ ಅವ್ನು ಫ್ರೀ ಆದಮೇಲೆ ಏನಾರ ಮಾಡ್ಸೋಕ್ಕಾಗೋದು.
ನಾನು ಹೇಳಿದ್ನಲ್ವ, ಎಲ್ಲ ಹಕ್ಕಿಗಳು ಹೆಲ್ತಿಯಾಗಿದ್ದಾವೆ, ಯಾವ್ದು ಹಕ್ಕಿದು ಏನೂ ಪ್ರಾಬ್ಲಮ್ ಇಲ್ಲ. ನನ್ನೇ ಸ್ವಲ್ಪ ಹೆಲ್ತಿಯಾಗಿದ್ದಿದ್ದಿಲ್ಲ, ನಾನು ಇವಾಗ ರೆಡಿಯಾಗಿ ಬಂದಿದ್ದೀನಿ. Don't worry ಮಾಡ್ಕೊಳ್ಳಿ, ವೀಡಿಯೋಸ್ ಇನ್ಮೇಲಿಂದ ಬಿಡೋಣ. ಬೇರೆ ಏನು ಅಪ್ಡೇಟ್ಸ್ ಇಲ್ಲ ಗೈಸ್. ಅದೊಂದು ದೊಡ್ಡ ಅಪ್ಡೇಟ್ ಕೊಡಬೇಕು ಅಂದ್ಕೊಂಡಿದ್ದೀನಿ. ಇನ್ನೂ ಡಿಸ್ಕಷನಲ್ಲೇ ಐತೆ ಅದು, ಓಕೆನಾ? ಫಿಕ್ಸ್ ಆಗಿದೆ, ಬಟ್ ಇನ್ನೂ ಡಿಸ್ಕಷನಲ್ಲಿದೆ, ಏನು ಮಾಡೋದು ಏನೇನು ತರೋದಿಲ್ಲ. ಸೊ ಅದರಿಂದ ಸ್ವಲ್ಪ ಲೇಟ್ ಆಗ್ತಾಯಿದೆ ಅಷ್ಟೇ. ಅದು ಆದಷ್ಟು ಬೇಗ ನಿಮ್ಗೊಂದು ದೊಡ್ಡ ಅಪ್ಡೇಟ್ ಬರುತ್ತೆ. ಪ್ರಮೋಷನ್ಸ್ ಬರ್ತಾಯಿದೆ, ಇಗ್ನೋರ್ ಮಾಡೋದ? ನಾನಿರೋ ಸಿಚುವೇಷನಲ್ಲಿ ವೀಡಿಯೋಸ್ ಮಾಡ್ಕೊಂಡು ನಾನು ಇರೋ ಸಿಚುವೇಷನಲ್ಲಿ ಪ್ರಮೋಷನ್ಸ್ ಬರ್ತಾಯಿದೆ. ಪ್ರಮೋಷನ್ಸ್ ಅಂದರೆ ನಿಮ್ಗೆ ಅರ್ಥ ಆಗುತ್ತೆ ಅಂದ್ಕೊಂಡಿದ್ದೀನಿ ತುಂಬ ಜನಕ್ಕೆ. ಪ್ರಮೋಷನ್ಸು ಮಾಡೋದು ಬ್ಯಾಡವೋ, ಮಾಡಿದ್ರೆ ಏನಾಗ್ಬೋದು, ಮಾಡಿದರೆ ಡಿಸ್ಎಫೆಕ್ಟ್ ಏನು, ಎಲ್ಲ ಯೋಚನೆ ಮಾಡ್ತಿದ್ದೀನಿ. ಅದೊಂದು ತಲೆನೋವು ಆಗ್ಬಿಡೈತೆ ನನಗೆ. ಇರೋ ಸಿಚುವೇಷನಲ್ಲಿ ಪ್ರಮೋಷನ್ ಮಾಡೋಣ ಅಂತ ಅನ್ಸ್ಬಿಡುತ್ತೆ. ಒಂದು ಆ್ಯಂಗಲಿಂದ ನೋಡಿದ್ರೆ ಪ್ರಮೋಷನ್ಗಳೆಲ್ಲ ಮಾಡೋದು ಬೇಡಪ್ಪ ಅನ್ಸ್ಬಿಡುತ್ತೆ. ಏನು ಮಾಡೋದು ಅಂತ ನನಗಂತೂ ಗೊತ್ತಿಲ್ಲ. ಲೈಕ್ ಇವಾಗ ನಾನು ಛತ್ರಿ ಓಡಿಸ್ಬೇಕು, ದಾವಡಿ ರೆಡಿ ಮಾಡಿಸ್ಬೇಕಂದ್ರೆ ಇನ್ವೆಸ್ಟ್ ಮಾಡಲೇಬೇಕು, ಇನ್ವೆಸ್ಟ್ ಮಾಡಬೇಕಂದ್ರೆ ಪ್ರಮೋಷನ್ ಮಾಡಲೇಬೇಕು. ಅದೊಂದು ಕಡೆ ಯೋಚನೆ ಮಾಡ್ತಾಯಿದ್ದೀನಿ. ಸೊ ಇನ್ನೂ ಏನೇನಾಗುತ್ತೋ ಗೊತ್ತಿಲ್ಲ, ನೋಡೋಣ. ಪ್ರಮೋಷನ್ಸ್ ಬಗ್ಗೆ ಎಲ್ಲ ನಾನು ನಿಮ್ಗೆ ಮುಂದೆ ಹೇಳ್ತೀನಿ, ಯಾವ್ದಾನ ವೀಡಿಯೋದಲ್ಲಿ ಪ್ರಮೋಷನ್ ಇದ್ದರೆ ಹೇಳ್ತೀನಿ ನಾನು ನಿಮಗೆ. ಸೊ ಸದ್ಯಕ್ಕೆ ವಿಡಿಯೋ ನಿಲ್ಗೆ ಏನು ಮಾಡ್ತೀನಿ, ಸಿಗ್ತೀನಿ ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ. ಎಲ್ಲ ಹಕ್ಕಿಗಳಿಗೂ ಮೇವು ಆಯ್ಕಾಯಿತು. ಸೊ ಸ್ಟೇ ಟ್ಯೂನ್ ಗೈಸ್, ಓಕೆನಾ? ಯಾರೂ ಹೋಪ್ ಕಳ್ಕೊಬೇಡಿ, ಆದಷ್ಟು ಬೇಗ ಒಳ್ಳೊಳ್ಳೆ ವೀಡಿಯೋಸ್ ಬರ್ತವೆ. ಇಷ್ಟು ದೂರ ಕರ್ಕೊಂಬಂದಿರೋದು ನೀವೇ, ಮಧ್ಯದ ಕೈ ಬಿಡಲ್ಲ ಅಂತ ಗೊತ್ತು ಅಂತ ಕೇಳ್ಕೊತಾ ಇದ್ದೀನಿ. ಸೊ ವೀಡಿಯೋಸು ಒಂದ್ಸಲಿ ಸ್ಟಾರ್ಟ್ ಆದರೆ ನಾನ್ ಸ್ಟಾಪಾಗಿ ಬರುತ್ತೆ, ಇನ್ಮೇಲೆ ತಲೆ ಕೆಡಿಸ್ಕೊಳಕ್ಕೆ ಹೋಗ್ಬೇಡಿ. ಸೊ ಸಿಗ್ತೀನಿ ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ. Until then take care guys, bye.